ಗಡಿ ವಿವಾದದ ನಡುವೆಯೇ ಕನ್ನಡದ ನೆಲದಲ್ಲಿ ಹೊಸ ಹಬ್ಬವೊಂದು ಸೃಷ್ಟಿಯಾದದ್ದು ಹೇಗೆ? ನವೆಂಬರ್ ಒಂದು ಕೇವಲ ದಿನವಲ್ಲ, ಒಂದು ಭಾವನಾತ್ಮಕ ಶಕ್ತಿಯಾದದ್ದು ಏಕೆ? ಇದು ಆರ್ ವಿ ಕಾಲೇಜಿನ ಕನ್ನಡ ಸಂಘ ನಡೆಸುತ್ತಿರುವ ಮೂವತ್ತೊಂದು ದಿನ ಮೂವತ್ತೊಂದು ಏಕೀಕರಣ ಕತೆಗಳು ಸರಣಿ ದಿನ ಇಪ್ಪತ್ನಾಲ್ಕು. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಮೈಸೂರು ಸರ್ಕಾರವು ನವೆಂಬರ್ ಒಂದರಂದು ಕರ್ನಾಟಕದ ಎಲ್ಲ ಜನರು ಒಟ್ಟಾಗಿ ಆಚರಿಸಲು ಪ್ರಾರಂಭಿಸಿದ ಆ ಅಧಿಕೃತ ರಾಜ್ಯ ಮಟ್ಟದ ಉತ್ಸವದ ಹೆಸರು ಕನ್ನಡ ರಾಜ್ಯೋತ್ಸವ. ಸಾವಿರದ ಒಂಬೈನೂರ ಐವತ್ತಾರರಿಂದ ಸಾವಿರದ ಒಂಬೈನೂರ ಅರವತ್ತೊಂದರವರೆಗೆ ಆಡಳಿತಾತ್ಮಕ ಸವಾಲುಗಳು ಮತ್ತು ಬೆಳಗಾವಿಯಂತಹ ಗಡಿ ವಿವಾದಗಳನ್ನು ಬಗೆಹರಿಸುವುದರ ಮೇಲೆ ಸರ್ಕಾರ ಗಮನಹರಿಸಿತು. ಸಾವಿರದ ಒಂಬೈನೂರ ಅರವತ್ತೆರಡರ ಹೊತ್ತಿಗೆ ಸಾಂಸ್ಕೃತಿಕ ಒಗ್ಗಟ್ಟನ್ನು ಬಲಪಡಿಸುವ ಸಮಯ ಬಂದಿದೆ ಎಂದು ಸರ್ಕಾರಕ್ಕೆ ಬಲವಾಗಿ ಅನಿಸಿತು. ಈ ರಾಜ್ಯೋತ್ಸವದ ಉದ್ದೇಶ ಸಂಯುಕ್ತ ಕನ್ನಡದ ಹಿಂದಿದ್ದ ನಾಯಕರು ಮತ್ತು ತ್ಯಾಗವನ್ನು ಸ್ಮರಿಸುವುದು, ಎಲ್ಲ ಪ್ರದೇಶಗಳ ಜನರು ಒಟ್ಟಾಗಿ ಆಚರಿಸಲು ಒಂದು ಸಾಮಾನ್ಯ ವೇದಿಕೆ ಸೃಷ್ಟಿಸುವುದು, ಕನ್ನಡ ಸಾಹಿತ್ಯ, ಸಂಗೀತ ಮತ್ತು ಸಂಪ್ರದಾಯಗಳ ಶ್ರೀಮಂತಿಕೆಯನ್ನು ಎತ್ತಿ ತೋರಿಸುವುದಾಗಿತ್ತು. ಇದನ್ನು ರಾಜಕೀಯ ಸ್ಮರಣೆಯನ್ನಾಗಿಸದೆ ಒಂದು ಸಾಂಸ್ಕೃತಿಕ ಹಬ್ಬವಾಗಿ ರೂಪಿಸಲಾಯಿತು. ಸಾವಿರದ ಒಂಬೈನೂರ ಅರವತ್ತೆರಡರ ರಾಜ್ಯೋತ್ಸವದಂದು ಸರಕಾರಿ ಕಚೇರಿಗಳಲ್ಲಿ ಧ್ವಜಾರೋಹಣ, ಕಟ್ಟಡಗಳ ದೀಪಾಲಂಕಾರ, ಶಾಲೆಗಳು ಮತ್ತು ಕಾಲೇಜುಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಬೆಂಗಳೂರಿನಲ್ಲಿ ಮುಖ್ಯ ಕಾರ್ಯಕ್ರಮವು ಕಂಠೀರವ ಕ್ರೀಡಾಂಗಣದಲ್ಲಿ ನಡೆಯಿತು. ಇಲ್ಲಿ ರಾಜ್ಯ ನಾಯಕರು ಸಭೆಯನ್ನುದ್ದೇಶಿಸಿ ಮಾತನಾಡಿದರು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕರ್ನಾಟಕದ ನಾನಾ ಭಾಗದ ವೈವಿಧ್ಯತೆಯಲ್ಲಿನ ಏಕತೆಯನ್ನು ಪ್ರದರ್ಶಿಸಿದವು. ಪರಿಣಾಮವಾಗಿ ಇದು ಕನ್ನಡದ ಅಸ್ಮಿತೆಯ ಮೊದಲ ಅಧಿಕೃತ ರಾಜ್ಯಮಟ್ಟದ ಆಚರಣೆಯಾಯಿತು. ನವೆಂಬರ್ ಒಂದು ನಮ್ಮ ಹೆಮ್ಮೆಯ ಭಾವನಾತ್ಮಕ ದಿನವಾಗಿ ಬದಲಾಯಿಸಿ ಅಲ್ಲಿಂದ ಪ್ರತಿ ವರ್ಷ ಇದನ್ನು ಕರ್ನಾಟಕ ರಾಜ್ಯೋತ್ಸವವಾಗಿ ಆಚರಿಸುತ್ತಾ ಬರಲಾಗಿದೆ. ಮೈಸೂರು ರಾಜ್ಯವು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ರಚನೆಯಾದರೂ ಈ ಹೆಸರು ಹಳೆ ಮೈಸೂರು ಪ್ರದೇಶವನ್ನು ಮಾತ್ರ ಪ್ರತಿನಿಧಿಸುತ್ತದೆ ಎಂದು ಅಭಿಪ್ರಾಯಪಟ್ಟ ನಾಯಕರು ರಾಜ್ಯದ ಹೆಸರನ್ನು ಕರ್ನಾಟಕ ಎಂದು ಬದಲಾಯಿಸಲು ಪ್ರಬಲ ಹೋರಾಟ ನಡೆಸಿದರು. ಹಾಗಾದರೆ ಮೈಸೂರು ರಾಜ್ಯಕ್ಕೆ ಅಧಿಕೃತವಾಗಿ ಕರ್ನಾಟಕ ಎಂದು ಮರುನಾಮಕರಣ ಮಾಡಿದ್ದು ಯಾವ ವರ್ಷದಲ್ಲಿ? ಕಮೆಂಟ್ನಲ್ಲಿ ಉತ್ತರಿಸಿರಿ.